ಸಂಚಿಕೆ ಶುರುವಿನಲ್ಲಿ ಸೂರ್ಯ ಅಪ್ಪ ಬಾಯಿಲಿ ಅಂತ ಹೇಳಿ ರಂಗನಾಥ್ನ ಕರೀತಾನೆ. ಏನು ಅಪ್ಪ ಅಂತ ಹೇಳಿ ರಂಗನಾಥ್ ಬರ್ತಾನೆ. ಆಗ ಮೀನಾ ಡ್ರೈವಿಂಗ್ ಬೋರ್ಡ್ಗೆ ಪೂಜೆ ಮಾಡ್ತಾ ಇರ್ತಾಳೆ. ಈ ಕಡೆ ರಂಗನಾಥ್ ಇದ್ಕೊಂಡು, ಇದೇನಯ್ಯ ನನ್ನ ಹೆಸರಲ್ಲಿ ಶುರು ಮಾಡಿಬಿಟ್ಟಿದ್ದೀಯಾ ಅಂತ ಕೇಳ್ತಾನೆ ರಂಗನಾಥ್. ಹೂನಪ್ಪಯ್ಯ ಅಂತ ಹೇಳ್ತಾನೆ ಸೂರ್ಯ. ಸರ್ಗೋಗಿ ಸೈಡ್ಗೆ ಹೋಗಿ ಸಕ್ಕರೆ ಅಂತ ಹೇಳ್ತಾನೆ ಸೂರ್ಯ. ಆಗ ಶಾಂತಿ ಮಕನ ತುಂಬಾ ಕೋಪದಲ್ಲಿ ಇಕ್ಕೊಂತಾಳೆ. ಅಪ್ಪ ಪೂಜಾರನ್ನೋಗಿ ಕೇಳಿದೆ, ನೀ ಯಾವ ಹೆಸ್ರಿಕ್ಕದ್ರೆ ಚೆನ್ನಾಗಿರ್ತೈತೆ ಅಂತ ಕೇಳಿದೆ. ಅದಕ್ಕೆ ಐನೋರು ಇದ್ಕೊಂಡು ನಿಮ್ಮ ಮನೆ ದೇವ್ರ ಹೆಸ್ರಿಗೆ ಬಿಡಪ್ಪ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಅದಕ್ಕೆ ನಾನು ನೀನೇ ನಮ್ಮ ಮನೆ ದೇವರಲ್ಲಪ್ಪ, ಅದಕ್ಕೆ ನಿಮ್ಮ ಹೆಸರೇ ಇಟ್ಟೆ ಅಂತ ಹೇಳ್ತಾನೆ ಸೂರ್ಯ. ಆಗ ರವಿ ಶ್ರುತಿ ಇದ್ಕೊಂಡು ಕಂಗ್ರ್ಯಾಚುಲೇಷನ್ ಹೇಳ್ತಾರೆ ಸೂರ್ಯ ಮೀನನ್ಗೆ. ಅದನ್ನು ಕೇಳಿ ಶಾಂತಿ ಮಕ್ ಮಕ್ಕ ನೋಡ್ತಾ ಇರ್ತಾಳೆ. ಆ ಗಾಡಿ ಎತ್ಕೊಂಡು ಚೇತ ಕೂಡ ಬಂದ, ನನ್ನ ಫ್ರೆಂಡ್ ಕೂಡ ಬಂದ ಗಾಡಿ ಎತ್ಕೊಂಡು. ಬಾಪ ಇಲ್ಲಿ ನಿಲ್ಲಿಸು, ಬೇಗ ಬೇಗ ಬಾ, ಸೈಡ್ಗೆ ಹಾಕು ಅಂತ ಹೇಳ್ತಾನೆ ಸೂರ್ಯ. ಏನೋ ನೀನು ನನ್ನ ಫ್ರೆಂಡಾಗಿ ನೀನೇ ಲೇಟಾಗಿ ಬಂದರೆ ಹೆಂಗೋ ಅಂತ ಹೇಳ್ತಾನೆ ಸೂರ್ಯ. ಆಗ ಚೇತನ್ ನಿಂತ್ಕೊಂಡು, ನಾನೇ ಪಾರ್ಟ್ನರು, ದುಡ್ಡೆಲ್ಲ ನೀನು ಹಾಕ್ಬಿಟ್ಟು ನಾನು ಪಾರ್ಟ್ನರು ಅಂತ ಹೇಳ್ತೀಯಲ್ಲೋ ಅಂತ ಹೇಳ್ತಾನೆ ಚೇತನ್. ಆಗ ಸೂರ್ಯ, ಏಯ್ ಚೇತು, ನಾನು ನಿನಗೆ ಇಬ್ಬರ ಮಧ್ಯೆ ದುಡ್ಡು ತತ್ತೀಯಲ್ಲೋ, ಇಲ್ಲಿ ನೋಡು ನಿನಗೆ ಎಡಗೈಯಲ್ಲಿ ಬಲಗೈನ ಮುರಿದಾಕ್ಬಿಡ್ತೀನಿ ಅಂತ ಹೇಳ್ತಾನೆ ಸೂರ್ಯ. ಆಗ ರಂಗನಾಥ್ ಇದ್ಕೊಂಡು, ಅವನಿಗೆ ನೀನು ಇವನಿಗೆ ನಾನು, ಇಬ್ಬರು ಹೀಗೆ ಸಹಾಯ ಮಾಡ್ಕೊಂಬಂದಿದ್ದೀರಾ, ಯಾವಾಗೂ ಹೀಗೆ ಇರ್ರಪ್ಪ ಸ್ನೇಹಿತರಾಗಿ ಅಂತ ಹೇಳ್ತಾನೆ ರಂಗನಾಥ್. ಆಗ ಸೂರ್ಯ ಆಯ್ತಾಯ್ತು ಅಂತ ಹೇಳ್ತಾನೆ. ಸೂರ್ಯ ಎದ್ಕೊಂಡು ಪೂಜೆ ಶುರು ಹಚ್ಕೊಂಬಿಡೋಣ, ಮೀನಾ ಹಾರ ಎಲ್ಲರೇ ಅಂತ ಕೇಳ್ತಾನೆ. ಬಾರ ಇಲ್ಲಿ ಚೇತು ಹಾರ ಹಾಕೋಣ ಅಂತ ಕರೀತಾನೆ ಚೇತುನ ಸೂರ್ಯ. ಆಗ ಮನೋಜ ಎದ್ಕೊಂಡು, ಅಮ್ಮ ನಾನು ನಿನ್ನ ಹೆಸರಲ್ಲಿ ನಾನು ಶೋರೂಮ್ ಓಪನ್ ಮಾಡಿದ್ನಲ್ಲ, ಅದಕ್ಕೆ ಇವನು ಅಪ್ಪನ ಹೆಸರಲ್ಲಿ ಡ್ರೈವಿಂಗ್ ಸ್ಕೂಲ್ ಓಪನ್ ಮಾಡ್ತಾಯಿದ್ದಾನೆ, ಇವನಿಗೆ ಹೊಟ್ಟೆ ಉರಿ ಅಮ್ಮ ಅಂತ ಹೇಳ್ತಾನೆ ಶಾಂತಿಗೆ ಮನೋಜ. ಆಗ ಶಾಂತಿ ಇದ್ಕೊಂಡು, ಆ ಅವನಿಗೇನು ಗೊತ್ತಾಗುತ್ತೆ, ಇದೆಲ್ಲ ಹೂವು ಮಾಡೋಳಿತಾಳಲ್ಲ, ಸಿಹಿಗೆಣಸು ಅಂದ್ಕೊಂಡಿದ್ರು, ಹಾಗೆ ಕಾಳುಮೆಣಸು ಅಂತ ಗೊತ್ತಾಗೋಯ್ತು, ಆ ಹೂವಾಡ್ಗಿತ್ತಿ ಮಾಡಿರೋದು ಇದೆಲ್ಲ ಅಂತ ಹೇಳ್ತಾಳೆ ಶಾಂತಿ. ಆಗ ಸೂರ್ಯ ಎದ್ಕೊಂಡು, ಅಪ್ಪ ಬಾ ಪೂಜೆ ಮಾಡು ಅಂತ ಕರೀತಾನೆ ರಂಗನಾಥ್ನ. ಆಗ ರಂಗನಾಥ್ ಇದ್ಕೊಂಡು, ನಾನ್ಯಾಕೆ ಶಾಂತಿ ಹೋಗು ನೀನೇ ಪೂಜೆ ಮಾಡು ಅಂತ ಹೇಳ್ತಾನೆ. ಆಗ ಶಾಂತಿ ಇದ್ಕೊಂಡು, ಅಯ್ಯೋ ನಾನೇಕೆ, ನಿಮ್ಮ ಸುಪುತ್ರ ನಿಮ್ಮ ಹೆಸರಲ್ಲೇ ತಾನೇ ಗಾಡಿ ಓಪನ್ ಮಾಡಿರೋದು, ನೀವೇ ಮಾಡಿ ಅಂತ ಹೇಳ್ತಾಳೆ ಶಾಂತಿ. ಆಗ ನಂಗೆ ರಂಗನಾಥ್ ಇದ್ಕೊಂಡು, ಅವನ ಮೇಲೆ ನಿನಗೆ ಪ್ರೀತಿ ಇಲ್ಲ, ಕಾಳಜಿ ಇಲ್ಲ, ಹಾಗೆ ನಿನಗೆ ಅವನಂತ ಕಂಡ್ರೇನೂ ಸ್ವಲ್ಪನೂ ಆಗೋದಿಲ್ಲ ಅಂತ ನಂಗೆ ಗೊತ್ತು, ಆದರೆ ಮಗ ಚೆನ್ನಾಗಿರಲಿ ಅಂತ ನಿನ್ಗೆ ಆಸೆ ಇದ್ದರೆ ಪೂಜೆ ಮಾಡಿ ಅವನಿಗೆ ಆಶೀರ್ವಾದ ಮಾಡು ಅಂತ ಹೇಳ್ತಾನೆ ರಂಗನಾಥ್. ಆಗ ಶಾಂತಿ ಯೋಚನೆ ಮಾಡಿ ಪೂಜೆ ಮಾಡೋದಕ್ಕೆ ಹೋಗ್ತಾಳೆ. ಸೂರ್ಯ ಅಂತೂ ಅಳು ಮುಖನೇ ಮಾಡಿಕೊಂಡು ನೋಡ್ತಾ ಇರ್ತಾನೆ. ಆಗ ಪೂಜೆ ಎಲ್ಲ ಮುಗಿಸ್ತಾಳೆ ಶಾಂತಿ. ಪೂಜೆ ಎಲ್ಲ ಮುಗಿಸಿ ಮಂಗಳಾರತಿ ಮಾಡಿ ತೆಂಗಿನಕಾಯಿ ಕೂಡ ಹೊಡಿತಾಳೆ ಗಾಡಿ ಮುಂದೆ. ಹಾಗೆ ಈ ಕಡೆ ಪೂಜೆ ಎಲ್ಲ ಮುಗಿಸಿ ಮನೆ ಮಂದಿ ಎಲ್ಲ ಒಂದು ಹತ್ರ ಕೂತಿರ್ತಾರೆ. ಆಗ ರಂಗನಾಥ್ ಇದ್ಕೊಂಡು, ಕಾಲ ಅನ್ನೋದು ಬಂದರೆ ಸಮುದ್ರದಲ್ಲಿರುವ ಮುತ್ತು ಕೂಡ ಕಾಲಡಿ ಬಂದು ಬೀಳ್ತೈತೆ ಅನ್ನೋದು ಸತ್ಯ ಆಯಿತು. ಸೂರ್ಯನ ವಿಷಯದಲ್ಲೂ ಮನೋಜ ಇದ್ಕೊಂಡು ಈ ಕಾರು ಮುತ್ತ ಅಂತ ಕೇಳ್ತಾನೆ. ಅದಕ್ಕೆ ರಂಗನಾಥ್ ಇದ್ಕೊಂಡು, ಹ್ಞೂ ಮತ್ತೆ ಸ್ಕೂಲ್ ಮೆಟ್ಲೇ ಹತ್ತದಿದ್ದನು ಈಗ ಕಾರ್ ಡ್ರೈವಿಂಗ್ ಸ್ಕೂಲ್ಗೆ ಮಾಸ್ಟ್ರು ಅಂತ ಹೇಳ್ತಾನೆ ರಂಗನಾಥ್. ಆಗ ಈ ಶಾಂತಿ ಇದ್ಕೊಂಡು ಸೂರ್ಯನ ಹೊಗಳೋದು ನೋಡಲಾರ್ದೆ ಇದನ್ನೇ ದೊಡ್ಡ ಸಾಧನೆ ಅಂತ ಇದ್ದೀರಾ ನೋಡ್ರಿ, ನಮ್ಮ ಮನೋಜನ್ನ ಎಷ್ಟು ದೊಡ್ಡ ಶೋರೂಮ್ ಓನರು ಅಂತ ಹೇಳ್ತಿರ್ತಾಳೆ ಶಾಂತಿ. ಈ ಕಡೆ ರಂಗನಾಥ್, ವಿಚಾರದ ಮಾವು ಆಶ್ಚರ್ಯಕ್ಕೆ ಮಾರ್ಗವಾಗ್ಬೋದು ಹೊರ್ತು ರುಚಿ ಹರಿಸದ ಪಾ ಅವರಿಗೆ ಪಾತ್ರರಾಗದು ಅಂತಾರೆ ದೊಡ್ಡೋರು ಹೇಳ್ದವರು ಅಂತ ಹೇಳ್ತಾ ಇರ್ತಾನೆ ರಂಗನಾಥ್. ಆಗ ರಂಗನಾಥ್ ತುಂಬಾ ಕಾಲು ಎಳಿತಾ ಇರ್ತಾರೆ. ಅದನ್ನು ನೋಡಿ ಶಾಂತಿಗೆ ತುಂಬ ಕೋಪ ಬರ್ತೈತೆ. ಮುಂಡೇದು ಯಾವುದೋ ಗಳಿಗೆ ಹುಟ್ಬಿಟ್ಟಿದೆ ಅಂತ ಹೇಳ್ತಾನೆ ರಂಗನಾಥ್. ಇದ್ರ ಬಗ್ಗೆ ಗೊತ್ತಿರೋರು ಹೊಗಳೋದು ಮೆಚ್ಚುಗೆಗೊಳ್ಳೋದು ಯಾವುದು ಇರಲ್ಲ ಶಾಂತಿ ಅಂತ ಹೇಳ್ತಿರ್ತಾನೆ ರಂಗನಾಥ್. ಅದನ್ನು ಕೇಳಿ ಮನೆಯವರೆಲ್ಲ ನಗ್ತಾ ಕೇಳಿಸ್ಕೊತಾ ಇರ್ತಾರೆ. ಆಗ ಶಾಂತಿ ಇದ್ಕೊಂಡು, ಯಾವಾಗ್ಲೂ ಇವನು ಬೈತಾನೆ ಇರಿ ನೀವು ಅಂತ ಹೇಳ್ತಾಳೆ. ಆಗ ರಂಗನಾಥ್ ಇದ್ಕೊಂಡು, ದಡ್ಡಿ, ದೇವಸ್ಥಾನ ಭಾಗದಲ್ಲಿ ದೇವಸ್ಥಾನಕ್ಕೆ ಹೋದರೆ ಆಗ ಹೂವು ಹಣ್ಣು ಅಂತ ಕೊಡ್ತಾರೆ, ಆದರೆ ಗಂಟೆಗೆ ಒದೆನೇ ಕೊಡೋದು. ಯಾವಾಗಲೂ ಗಂಟೆನೇ ಹೊಡಿಬೇಕು ಅನ್ನೋದು ಏನಿದೆ, ಅರ್ಥ ಏನಿದೆ, ಅದಿರೋದೇ ಅದಕ್ಕೆ ಕಣೆ ಅಂತ ಹೇಳ್ತಾನೆ ರಂಗನಾಥ್. ಆಗ ಮನೋಜ ಎದ್ಕೊಂಡು, ಅಪ್ಪ ಐದು ಡಿಗ್ರಿ ಓದಿಸಿದೀಯಾ, ಇದ್ಯಾಕಪ್ಪ ಇಷ್ಟೊಂದು ಅವಮಾನ ಮಾಡ್ತೀಯಾ ಅಂತ ಕೇಳ್ತಾನೆ ಮನೋಜ. ಆಗ ಸೂರ್ಯ ಇದ್ಕೊಂಡು, ಜ್ವರ ಬಂದಾಗ ನೂರ ಒಂದು ಡಿಗ್ರಿ ಜ್ವರ ಇರುತ್ತೆ, ಆಗ ಆ ಡಿಗ್ರಿಗೂ ಪೂಜೆ ಮಾಡಬೇಕೇನೋ ದಡ್ಡ ಅಂತ ಕೇಳ್ತಾನೆ ಸೂರ್ಯ. ಅಷ್ಟೇ ನಿನ್ನ ಡಿಗ್ರಿ ಕೂಡ ಇಳಿದೋಗ್ಬಿಡುತ್ತೆ ಸಂಡಿಗೆ ಮಗನೇ ಅಂತ ಬೈತಾ ಇರ್ತಾನೆ ಸೂರ್ಯ. ಆಯ್ತಪ್ಪ ಸೂರ್ಯ, ಮೊದಲು ನಿಮ್ಮ ಅಜ್ಜಿಗೆ ಫೋನ್ ಮಾಡಿ ತಿಳಿಸು, ನೀನು ಡ್ರೈವಿಂಗ್ ಸ್ಕೂಲ್ ಓಪನ್ ಮಾಡಿರೋದು ನಿಮ್ಮ ಅಜ್ಜಿಗೆ ತುಂಬ ಖುಷಿಯಾಗುತ್ತೆ. ಮೊದಲು ಎರಡು ಕಾಲ ಕಾರ್ಗೆ ಓನರ್ ಆಗಿದ್ದೆ, ಈಗ ಡ್ರೈವಿಂಗ್ ಸ್ಕೂಲ್ ಓನರ್ ಆಗಿದೆಯಾ, ಫಸ್ಟು ನಿಮ್ಮ ಅಜ್ಜಿಗೆ ಹೇಳಪ್ಪ ಅಂತ ಹೇಳ್ತಾನೆ ರಂಗನಾಥ್. ಆಗಲಿ ಅಪ್ಪ, ನಾನು ಹೋಗಿ ನೋಡ್ಕೊಂಡೇ ಬಂದ್ಬಿಡ್ತೀನಿ ಅಂತ ಹೇಳ್ತಾನೆ ಸೂರ್ಯ. ಅದಕ್ಕೆ ರಂಗನಾಥ್ ಇದ್ಕೊಂಡು, ಹತ್ತು ನಂಬರ್ ಇರೋ ನಂಬರೇ ಹತ್ರ ಮಾಡಿಬಿಡುತ್ತೆ, ನೀನು ಅಷ್ಟು ದೂರ ಹೋಗೋದು ಬೇಡ, ಫೋನ್ ಮಾಡೋ ದಡ್ಡ ಅಂತ ಹೇಳ್ತಾನೆ ರಂಗನಾಥ್. ಆಗ ಸೂರ್ಯ ಇದ್ಕೊಂಡು, ಆಯ್ತಪ್ಪ ಹೇಳ್ತೀನಿ ಇವಾಗಲೇ ಅಂತ ಹೇಳ್ತಾನೆ. ಹಾಗೆ ಈ ಕಡೆ ಚೇತನ್ ಇದ್ಕೊಂಡು, ಸೂರ್ಯ ನಮ್ಮನೆ ಹತ್ರ ಐದು ಜನ ಕಾರ್ ಕಲಿಬೇಕು ಅಂತಿದ್ರು, ಅವ್ರನ್ನೂ ಕೂಡ ಕರ್ಕೊಂಬರ್ತೀನಿ ಅಂತ ಹೇಳ್ತಾನೆ. ಆಯಿತು ಕರ್ಕೊಂಬರಪ್ಪ ಇವಾಗಲೇ ಅಂತ ಹೇಳ್ತಾನೆ ಸೂರ್ಯ. ನಮ್ಮ ಡ್ರೈವಿಂಗ್ ಸ್ಕೂಲಲ್ಲಿ ಪಾಸು ಫೈಲು ಅನ್ನೋದೇನು ಇಲ್ಲ, ಪಾಸೇ ಮಾಡಿಬಿಡೋದೆಯ ಅಂತ ಹೇಳ್ತಾನೆ ಸೂರ್ಯ. ಅದನ್ನು ಕೇಳಿ ಮೀನಾ, ಮೊದಲನೇ ಬೋಣಿ ನಂದೇ, ನನ್ನ ನಂದೇ ಮೊದಲನೇ ಅಡ್ಮಿಷನ್ ಅಂತ ಹೇಳ್ತಾಳೆ ಮೀನಾ. ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ.